ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ ಹೊರ ರಾಜ್ಯದ ವ್ಯಾಪಾರಸ್ಥರದ್ದೇ ಕಾರುಬಾರು. ಸ್ಥಳೀಯ ವ್ಯಾಪಾರಿಗಳಿಗೆ ವಾರ್ನಿಂಗ್ ಮಾಡಿ ನೆರೆ ರಾಜ್ಯದ ಬಿಸ್ನೆಸ್ಗಳಿಗೆ ಸೆಕ್ಯೂರಿಟಿಯಂತೆ ಕೆಲಸ ಮಾಡ್ತಿದ್ದಾರೆ ಕೆಲ ಭ್ರಷ್ಟ ಅಧಿಕಾರಿಗಳು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕಾಳಿದಾಸ ರಸ್ತೆಯ ಎಂಪೈರ್ ಹೋಟೆಲ್. ಅಕ್ರಮವಾಗಿ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಓಪನ್ ಮಾಡಿದ್ರು ಪ್ರಶ್ನಿಸಬೇಕಾದ ಪೊಲೀಸರು ಸೈಲೆಂಟ್ ಆಗ್ತಿದ್ದಾರೆ. ಫುಟ್ಪಾತ್ ವ್ಯಾಪಾರಿಗಳು, ಮಧ್ಯಮ ವರ್ಗದ ಹೋಟೆಲ್ಗಳು ಹತ್ತು ಮೂವತ್ತಕ್ಕೆ ಬಂದ್ ಆಗ್ಬೇಕು. ಆದ್ರೆ ಈ ಎಂಪೈರ್ ಹೋಟೆಲ್ ನಸುಕಿನ ಮೂರರವರೆಗೂ ತೆರೆದಿರಬಹುದು. ಇದಕ್ಕೆ ಯಾರೂ ಅನುಮತಿ ನೀಡದಿದ್ರೂ ನೆರೆ ರಾಜ್ಯದ ಮಾಲೀಕತ್ವದ ಹೋಟೆಲ್ಗೆ ಸ್ಪೆಷಲ್ ಟ್ರೀಟ್ ಯಾಕೆ? ಇದಕ್ಕೆ ಪೊಲೀಸ್ ಇಲಾಖೆ ಉತ್ತರಿಸಬೇಕಿದೆ. ಕಬಾಬ್ ತಯಾರಿಕೆಗೆ ಆರ್ಟಿಫಿಷಿಯಲ್ ಕಲರ್ ಹಾಕ್ತಾರೆ, ಮಧ್ಯರಾತ್ರಿಯವರೆಗೂ ನಿಯಮ ಬಾಹಿರವಾಗಿ ವ್ಯಾಪಾರ ಮಾಡ್ತಾರೆ ಎಂದು ಪೊಲೀಸ್ ಇಲಾಖೆ ಮತ್ತು ನಗರ ಪಾಲಿಕೆಗೆ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ. ಕ್ರಮ ಕೈಗೊಳ್ಳಬೇಕಾದ ಪೊಲೀಸರು ಈ ದೂರನ್ನ ಕ್ಯಾರೆ ಎಂದು ಸಹ ನೋಡಿಲ್ಲ. ಇನ್ನು ನಗರ ಪಾಲಿಕೆ ಅಧಿಕಾರಿಗಳು ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಎಂದು ದೂರರ್ಜಿಯನ್ನ ಡಸ್ಟ್ಬಿನ್ಗೆ ಬಿಸಾಕಿದ್ದಾರೆ ಅನ್ಸುತ್ತೆ. ಹೊರ ರಾಜ್ಯದ ಈ ಎಂಪೈರ್ ಹೋಟೆಲ್ ತಿಂಡಿಗಳ ಬೆಲೆ ಮಧ್ಯಮ ವರ್ಗದ ಜನರ ಕೈಗೆಟುಕುವುದಿಲ್ಲ. ಬಡವರಿಗಂತೂ ಕನಸಿನ ಮಾತು. ಪ್ರತಿಯೊಬ್ಬರಿಗೂ ಸಿಗುವ ಹೋಟೆಲ್ಗಳಿಗಿಲ್ಲದ ಸ್ಪೆಷಲ್ ಪರ್ಮಿಷನ್ ಈ ಹೈಫೈ ಹೋಟೆಲ್ಗೆ ಸಿಕ್ಕಿದ್ದೆ ಹೇಗೆ? ಈ ಪ್ರಶ್ನೆಗೆ ಉತ್ತರ ಅನುಮತಿ ಸಿಕ್ಕಿಲ್ಲ. ಅಕ್ರಮವಾಗಿ ಓಪನ್ ಮಾಡ್ತಿದ್ರು ಯಾರೂ ಕೇಳ್ತಿಲ್ಲ. ಇದಕ್ಕೆ ಕಾರಣ ಮಂತ್ಲಿ ಮಾಮೂಲಿ ಅಂತಿದ್ದಾರೆ ನೆಟಿಗರು. ಪೊಲೀಸರನ್ನ ಪ್ರಶ್ನಿಸಿದ್ರೆ ಬಾಗಿಲು ಬಂದ್ ಮಾಡಿಸಿದ್ದೇವೆ, ಆ ಫೋಟೋಗಳು ಬಂದಿವೆ ಎಂದು ಜಾರಿಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ ವಿವಿಪುರಂ ಪೊಲೀಸರು. ಆದ್ರೆ ವಿವಿಪುರಂ ಪೊಲೀಸರ ಜೊತೆ ಎಂಪೈರ್ ಸಿಬ್ಬಂದಿ ಕಣ್ಣಾಮುಚ್ಚಾಲೆ ಆಡ್ತಿದ್ದಾರೆಂಬುದು ಜಗಜ್ಜಾಹೀರಾಗಿದೆ. ಮುಂದೆ ಶಟರ್ ಎಳೆದು ಬೀಗ ಹಾಕಿ ಲೈಟ್ ಆಫ್ ಮಾಡಿ ಹಿಂಭಾಗದಿಂದ ಫಸ್ಟ್ ಫ್ಲೋರ್ನಲ್ಲಿ ಭರ್ಜರಿ ವ್ಯಾಪಾರ ಮಾಡ್ತಿದ್ದಾರೆ ಎಂಪೈರ್ನ ಖತರ್ನಾಕ್ ಸಿಬ್ಬಂದಿಗಳು. ಈ ಕುರಿತು ಯಾರು ಪ್ರಶ್ನೆ ಮಾಡಲ್ಲ, ಮಾಡುವಂತಿಲ್ಲ ಎನ್ನುತ್ತಿವೆ ಬಲ್ಲ ಮೂಲಗಳು. ಯಾಕಂದ್ರೆ ಅಡ್ಜಸ್ಟ್ಮೆಂಟ್ ಎನ್ನುತ್ತಿದ್ದಾರೆ ಸ್ಥಳೀಯರು. ಎಂಪೈರ್ ಹೋಟೆಲ್ ವಿಚಾರದಲ್ಲಿ ಮೈಸೂರು ಪೊಲೀಸರ ಮೃದು ಧೋರಣೆ ವಿರುದ್ಧ ಹೋಮ್ ಸೆಕ್ರೆಟರಿಯವರಿಗೆ ದೂರು ನೀಡುತ್ತೇನೆ. ಇವರ ಐಸ್ಪೈಸ್ ಆಟಕ್ಕೆ ಕಾನೂನು ವ್ಯವಸ್ಥೆಯ ಮೂಲಕ ಉತ್ತರಿಸುತ್ತೇನೆಂದಿದ್ದಾರೆ ದೂರುದಾರರು.
ದಯಮಾಡಿ ಇಲ್ಲಿ ಮೈಸೂರು ಕಮಿಷ್ನರ್ ಆಗಿರ್ಬೋದು, ಆಗಲಿ ಮೈಸೂರು ನಗರ ಪಾಲಿಕೆ ಆಯುಕ್ತರಿರ್ಬೋದು, ಎರಡೂ ಸ ಇಬ್ರಿಗೂ ಕೇಳ್ಕೊಳ್ಳೋದು ಏನಂದರೆ, ದಯಮಾಡಿ ಇದನ್ನು ಏನಿದೆ ಅವರು ಟೈಮ್ ಗೈಡ್ಲೈನ್ಸಲ್ಲಿ ಕ್ಲೋಸ್ ಮಾಡಿ. ಆಮೇಲೆ ಫುಡ್ ಆ್ಯಂಡ್ ಸೇಫ್ಟಿ ಅವ್ರಿಗೂ ಅಷ್ಟೇ ಹೇಳ್ತಾ ಇರೋದು, ನಮ್ಗೆ ಕೊಡ್ತಾ ಇರೋಂಥ ಕಬಾಬಲ್ಲಿ ಅವ್ರದ್ದು ಬೆಂಗಳೂರಲ್ಲಿ ಹೆಂಗೆ ರೈಡ್ ಮಾಡಿದ್ರು ಇಲ್ಲಿ ಮಾಡೋಕ್ಕಾಗ್ತಿಲ್ಲ, ಏನಕ್ಕೆ ಇದೆಲ್ಲ ನ್ಯೂನ್ಯತೆ ಇದೆ, ದಯಮಾಡಿ ಇದನ್ನು ಎಲ್ಲ ನೀವು ಸರಿಪಡಿಸ್ಬೇಕು ಅಂತ ಕೋರ್ತೀವಿ. ಇವರು ಎರಡೂವರೆಯಿಂದ ಮೂರು ಗಂಟೆ ಮಧ್ಯರಾತ್ರಿ ಗಂಟನೂ ತೆಗ್ದಿರ್ತಾರೆ ರಾಜಾರೋಷವಾಗಿ, ಏನು ಯಾರು ಔಸ್ಕೊಂಡು ಮಾಡ್ತಾಯಿಲ್ಲ. ಈಗೆಲ್ಲ ನೀವು ಕಂಪ್ಲೇಂಟ್ ಎಲ್ಲ ಆದಮೇಲೆ ಮುಂದ್ಗಡೆ ಬಾಗ್ಲು ಹಾಕ್ತಾರೆ, ಒಂದು ಪರದೆ ಬಿಟ್ಕೊಂಡಿದ್ದಾರೆ ವೈಟು, ಒಳಗಡೆ ಲೈಟ್ ಹಾಕಿರ್ತಾರೆ, ಹಿಂದ್ಗಡೆ ಬಾಗ್ಲು ಒಂದು ಮಾಡ್ಕೊಂಡಿದ್ದಾರೆ ಎರಡೂ ಬ್ರ್ಯಾಂಚಲ್ಲಿ. ಎರಡು ಹಿಂದ್ಗಡೆ ಬಾಗ್ಲಲ್ಲಿ ಆರಾಮಾಗಿ ಜ ಗ್ರಾಹಕರಿಗೆ ಒಳಗೆ ಎಂಟ್ರೆನ್ಸ್ ಇರುತ್ತೆ ಸರ್. ಅವ್ರ ಮೇಲೆ ಒಂದು ನೋಟಿಸ್ ಕೊಟ್ಟಿದ್ದಾರೆ, ಇಂಥ ಥರ ಆದರೆ ಅವ್ರಿಗೆ ನಾವು ನೆಕ್ಸ್ಟು ಮುಂದಿನ ದಿವಸದಲ್ಲಿ ಕರೆದು ಅವ್ರಿಗೆ ಕೇಸ್ ಮಾಡ್ತೀವಿ ಅಂತ ಅಂದರು. ಇನ್ನೊಂದು ಮಹಾನ್ ಭಾವರು ಇದ್ದಾರೆ V V Puram police station ಅವರು, ಅವರು ದೂರನೇ ತಗೊಳ್ಳಿಲ್ಲ. ಏನು ಇದೆಲ್ಲ ಏನಿಲ್ಲ ಹೋಗಪ್ಪ ಬೇರೆ ಕಡೆ ಎಲ್ಲ ತೆಗ್ದಿರ್ತಾರೆ, ಮಂಡಿ ಮೊಹಲಾದಲ್ಲಿದೆ, ದೂರನೇ ತಗೊಳ್ಳಿಲ್ಲ ಅವರು.
ಆ ಥರ ಕೆಲಸ ನಡೀತಿದೆ. ನಾನು ಆಗಸ್ಟ್ ತಿಂಗಳಲ್ಲಿ ಕೊಟ್ಟಿದ್ದೀನಿ, ಇಪ್ಪತ್ತು ಮೈಸೂರು ಕಮಿಷ್ನರ್ ಕೊಟ್ಟಿದ್ದೀನಿ, ಇಪ್ಪತ್ತಾರನೇ ತಾರೀಕು ಕಾರ್ಪೊರೇಷನ್ಗೆ ಕೊಟ್ಟಿದ್ದೀನಿ ಆಗಸ್ಟ್ ತಿಂಗಳಲ್ಲಿ. ಏನೂ ಇಲ್ಲ, ಏನು ಒಬ್ರಿಗೂ ಏ ನನಗೆ ವಿಜಯನಗರ ಪೊಲೀಸ್ ಸ್ಟೇಷನವ್ರು ಒಬ್ಬರು ಬಿಟ್ಟರೆ ಇನ್ಯಾರೂ ಏನು ನನಗೆ ಎಂಡಾಸ್ಮೆಂಟ್ ಕೊಟ್ಟಿಲ್ಲ. ಹೌದು ಸತ್ಯ, ಬೇರೆ ಹೋಟ್ಲಲ್ಲಿ ಎಲ್ಲರೂ ಅದು ನಮಗೂ ಗೊತ್ತಿಲ್ಲ, ಆಗಿಲ್ದೇ ಈ ಥರ ನಡೀತಾ ಆಗ ಆಗುತ್ತಾ? ನೀವು ಒಂಚೂರು ಯೋಚನೆ ಮಾಡಬೇಕು, ಜನನೂ ಯೋಚನೆ ಮಾಡ್ತಾರೆ. ಇವತ್ತೆಲ್ಲ ಕಾಮೆಂಟ್ಸ್ ನೋಡ್ತೀರಾ, ಜನನು ಎಂತೆಂಥ ಕಾಮೆಂಟ್ಸ್ ಹಾಕ್ತಿದ್ದಾರೆ ಅಂತೆಲ್ಲ ನೋಡ್ಬೋದು. ದಯಮಾಡಿ ಇದನ್ನೆಲ್ಲ ಸರಿಪಡಿಸ್ಕೋಬೇಕು ಅಂತ ನಾನು ಕೋರ್ಕೋತೀನಿ. ನೋಡಿದಿರಲ್ಲ ಇವತ್ತು ಏನು ಬ್ರೈಬ್ ತಗೋತಾವ್ರೇನೋ ಆ ಥರ ಎಲ್ಲ ಆಗ್ತಿದ್ದಾರೆ, ನಮಗಂತೂ ಗೊತ್ತಿಲ್ಲ, ಜನ ಹೇಳ್ತಿದ್ದಾರೆ. ದಯಮಾಡಿ ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ಜನ ಅಯ್ಯೋ ಇದೇ ಇರ್ಬೋದು ಅಂತ ನಂಬ್ಕೊಳ್ತಾರೆ. ಮುಂದಿನ ಹೋರಾಟ ಇವ್ರು ಮಾಡಲಿಲ್ಲ ಅಂದರೆ ಹೋಮ್ ಸೆಕ್ರೆಟ್ರಿಯೇಟ್ಗೆ ಮತ್ತು ಬರಿಬೇಕು ಅಂತ ತಿಳ್ಕೊಂಡಿದ್ದೀವಿ.
ಒಟ್ನಲ್ಲಿ ಕಾಸು ಕೊಟ್ರೆ ಯಾರು ಏನೇ ಮಾಡಿದ್ರೂ ನಡೆಯುತ್ತೆ ಎಂಬ ಸಾರ್ವಜನಿಕರ ಆರೋಪಗಳಿಗೆ ಎಂಪೈರ್ ಹೋಟೆಲ್ ತಾಜಾ ಉದಾಹರಣೆಯಂತಿದೆ.